ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಜಿತ್ ಪವಾರ್ ಅವರ ತಾಯಿ ಆಶಾ ತಾಯಿ ಪಂಡರಪುರಕ್ಕೆ ಹೋಗಿದ್ದರಂತೆ. ಪಂಡರಪುರಕ್ಕೆ ಹೋಗಿ ವಿಠೋಬನ ಹತ್ರ ಬೇಡ್ಕೊಂಡ್ರಂತೆ, ಹೇಗಾದರೂ ಮಾಡಿ ಶರದ್ ಪವಾರ್ ಮತ್ತು ಅಜಿತ್ ಪವಾರ್ ಒಂದಾಗಬೇಕು, ಎರಡೂ ಕುಟುಂಬದ ಮಧ್ಯದ ಮನಸ್ತಾಪ ಹೊರಟು ಹೋಗಬೇಕು ಅಂತ ದೇವರಲ್ಲಿ ಬೇಡ್ಕೊಂಡೆ ಅಂತ ಪಂಡರಪುರ ದೇವಸ್ಥಾನದಿಂದ ಹೊರಗಡೆ ಬಂದು ಮಾಧ್ಯಮದವರೆದುರಿಗೆ ಹೇಳಿದ್ದಾರೆ ಆಶಾ ತಾಯಿ. ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಹರಕೆ ಕಟ್ತೀವಿ, ಆದರೆ ಹರಕೆ ಏನು ಕಟ್ಟಿದ್ದೀವಿ ಅಂತ ಎಲ್ಲಿ ಹೊರಗಡೆ ಹೇಳೋದಿಲ್ಲ. ದೇವ್ರ ಹತ್ರ ಮಾತ್ರ ನಮ್ಮ ಭಿನ್ನಹ. ನಾವು ಸರೆಂಡರ್ ಆಗೋದು, ಶರಣಾಗೋದು ದೇವ್ರ ಹತ್ರ. ಅದನ್ನು ಅದು ಫಲಿಸೋದು ಬಿಡೋದು ದೇವ್ರಿಗೆ ಬಿಟ್ಟದ್ದು. ಆದರೆ ಈ ತಾಯಿ ಹೊರಗಡೆ ಬಂದು ಮಾಧ್ಯಮದವರೆದುರಿಗೆ ಹೇಳ್ತಾರೆ. ಹೇಳಿದ ತಕ್ಷಣ ಉತ್ಸುಕತೆಯನ್ನು ಛಂಗಂತ ಹಾರಿದವರು ಯಾರು ಅಂತ ಕೇಳಬೇಕು ನೀವು. ತಕ್ಷಣ ಹಾರಿದವರು ಅಜಿತ್ ಪವಾರ್ ಬಣದ ಪ್ರಫುಲ್ ಪಟೇಲ್ ಅವರು. ಅವ್ರು ಹೇಳ್ತಾರೆ, ಶರದ್ ಪವಾರ್ ನಮ್ಮ ಪಾಲಿಗೆ ದೇವರಿದ್ದ ಹಾಗೆ ಯಾವುದೋ ಸಂದರ್ಭದಲ್ಲಿ ಈ ರೀತಿ ಮನಸ್ತಾಪ ಆಗಿದೆ, ನಾವು ನಮ್ಮ ದೇವರನ್ನ ಬಿಟ್ಟು ಕೊಡೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಅಜಿತ್ ಪವಾರ್ ಬಣ ಏನಿದೆ, N C P Nationalist Congress Party, ಆ ಬಣ ಶರದ್ ಪವಾರ್ ಜೊತೆ ಸಮ್ಮಿಳಿತಗೊಳ್ಳಲಿಕ್ಕೆ ಮತ್ತು ಒಂದಾಗಲಿಕ್ಕೆ ಸಿದ್ಧವಿದೆ ಅನ್ನುವ ರೀತಿಯಲ್ಲಿ ಈ ಪ್ರಫುಲ್ ಪಟೇಲ್ ಹೇಳಿಕೆಯನ್ನು ಕೊಡ್ತಾರೆ. ನೋಡಿ, ಮೊದಲನೇದಾಗಿ ಭಾರತೀಯ ಜನತಾ ಪಾರ್ಟಿಗೆ ಅತಿ ದೊಡ್ಡದಾದಂಥ ಹೊರೆ ಅಂತ ಯಾವುದಾದ್ರೂ ಇದ್ರೆ ಮಾನಸಿಕವಾಗಿ ಅದು ಈ ಪವಾರ್ ಬಣ. ಯಾವ ಸರ್ಕಾರವನ್ನು ಮಹಾರಾಷ್ಟ್ರದಲ್ಲಿ ರಚನೆ ಮಾಡ್ತೋ ಆ ಸಂದರ್ಭದಲ್ಲಿ ಕೇವಲ ಏಕನಾಥ್ ಶಿಂದೆ ಮತ್ತು ಭಾರತೀಯ ಜನತಾ ಪಾರ್ಟಿ ಒಗ್ಗೂಡಿ ಸರ್ಕಾರ ರಚನೆ ಮಾಡಿದ್ದು. ಮುಂದೆ ಇದ್ದಕ್ಕಿದ್ದ ಹಾಗೆ ಅಜಿತ್ ಪವಾರ್ ಬಣ ಬಂದು ಸೇರ್ಕೊಳ್ಳತ್ತೆ. ಕೇಳಿದರೆ ಮರಾಠಿಗರು ನಮ್ಮ ಜೊತೆ ಸೇರ್ಕೊಳ್ಳಿ ಅನ್ನುವಂಥ ಕಾರಣಕ್ಕೆ ಅವ್ರನ್ನ ಸೇರಿಸ್ಕೊಂಡಿವಿ ಅಂತ ಹೇಳಲಾಗತ್ತೆ. ಅಜಿತ್ ಪವಾರ್ ಮೇಲೆ ಮತ್ತು ಶರದ್ ಪವಾರ್ ಕುಟುಂಬದ ಮೇಲೆ ಇರುವಂಥ ಭ್ರಷ್ಟಾಚಾರದ ಆರೋಪ ಬಹುಶಃ ದೇಶದ ಯಾವ ರಾಜಕಾರಣಿ ಮೇಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅವ್ರ ಮೇಲೆ ಕೇಸ್ಗಳಿದ್ದಾವೆ. ಅಂಥ ಒಂದು ಕಳಂಕಿತವಾದಂಥ ಕುಟುಂಬ ಭಾರತೀಯ ಜನತಾ ಪಾರ್ಟಿ ತನ್ನ ಜೊತೆ ಸೇರಿಸ್ಕೊಳ್ಳುತ್ತೆ. ಮುಂದೆ ರಾಜಕೀಯವಾಗಿ ನೋಡಿದಾಗ ಇದು ಲಾಭದಾಯಕ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾರೆ. ಯಾವಾಗ ಏಕನಾಥ್ ಶಿಂದೆ ಚುನಾವಣೆಯ ಫಲಿತಾಂಶ ಬಂದಾದ್ಮೇಲೆ ಇನ್ನಿಲ್ಲದ ಹಾಗೆ ನಖರ ಮಾಡ್ಲಿಕ್ಕೆ ಶುರು ಮಾಡ್ತಾರೋ, ತಾನೊಬ್ಬ ತುರ್ರಂ ಖಾನ್ ಅಂತೇಳಿ ಬಿಂಬಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೋ, ಅವಾಗ ಅಜಿತ್ ಪವಾರ್ ಬಣ ಸಹಾಯಕ್ಕೆ ನಿಲ್ಲುತ್ತೆ ಭಾರತೀಯ ಜನತಾ ಪಾರ್ಟಿ. ಯಾವಾಗ ಅನ್ಸತ್ತೆ ಅಜಿತ್ ಪವಾರ್ ಬಣದ ಜೊತೆ ಅವತ್ತು ಮೈತ್ರಿಯನ್ನು ಮಾಡ್ಕೊಂಡದ್ದು ಒಳ್ಳೇದಾಯಿತು, ಅಟ್ಲೀಸ್ಟ್ ಸೇಫರ್ ಸೈಡ್ ಇರುತ್ತೆ ಭಾರತೀಯ ಜನತಾ ಪಾರ್ಟಿ ಅಂತ. ರಾಜಕಾರಣ ಅನ್ನೋದೇ ರಾಜಿ ಮತ್ತು ಒಪ್ಪಂದಗಳ ಸರಮಾಲೆಯನ್ನು ಒಗ್ಗೂಡಿದಂಥ ಒಂದು ಬುತ್ತಿ ಅದು ಅಂತ. ಈಗ ನೋಡಿ ಪರಿಸ್ಥಿತಿ, ಇಡೀ ದೇಶದ ರಾಜಕೀಯ ಭವಿಷ್ಯ ಬದಲಾಗುವಂಥ ಕಾಲ ಇದು. ನಾನು ನಿಮ್ಗೆ ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ, ಇದು ನರೇಂದ್ರ ಮೋದಿ ಅವರ ಅಮೃತ ಕಾಲ ಅಂತ. ವಿಪಕ್ಷಗಳು ಕೇವಲ ಆರು ತಿಂಗಳ ಹಿಂದೆ ಮಾಡಿದಂಥ ದುಂಡಾವರ್ತನೆ ಏನಿದೆ ಅದು ಸಂಪೂರ್ಣವಾಗಿ ಕುಸಿದು ಹೋಗಿ ಭಾರತೀಯ ಜನತಾ ಪಾರ್ಟಿ ತನ್ನ ಪಾರಮ್ಯವನ್ನು ತೋರಿಸಲಿಕ್ಕೆ ಅನುಕೂಲಕರವಾದಂಥ ಸಂದರ್ಭ ಈಗ.
ಅಜಿತ್ ಪವಾರ್ ಬಣ ಮತ್ತು ಶರದ್ ಪವಾರ್ ಬಣದ ಮಧ್ಯೆ ಮನಸ್ತಾಪ ಯಾಕೆ? ಅಧಿಕಾರಕ್ಕಾಗಿ. ಶರದ್ ಪವಾರ್ ತಾನು ಗೆದ್ದು ಬಿಟ್ಟೆ ಅಂತ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಂಬಿಸಿಕೊಂಡಿದ್ರು ಮತ್ತು ತಾನು ಒಡೆದು ಹೊರಗಡೆ ಬಂದದ್ದು, ಅಜಿತ್ ಪವಾರ್ ಹೊರಗಡೆ ಹೋಗಿದ್ದು ಒಳ್ಳೇದಾಯಿತು ಅನ್ನುವ ರೀತಿಯಲ್ಲಿ ಫಲಿತಾಂಶ ಅವರಿಗೆ ಲಭ್ಯ ಆಗಿತ್ತು. ಮುಂದೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಯಾವಾಗ ಶರದ್ ಪವಾರ್ ಅವರ ತಲೆಯ ಮೇಲೆ ಕಾಲಿಟ್ಟು ಅಜಿತ್ ಪವಾರ್ ಗೆದ್ಕೊಂಡ್ಬರ್ತಾರೋ ಆವಾಗ ಶರದ್ ಪವಾರ್ ಅವರ ಸಂಪೂರ್ಣ ರಾಜಕೀಯ ಭವಿಷ್ಯ ಮಂಕಾಗಿ ಹೋಗುತ್ತೆ, ಗ್ರಹಣ ಹಿಡಿದು ಹೋಗುತ್ತೆ. ಈಗ ಅವ್ರಿಗೆ ಯಾವುದೇ ಭವಿಷ್ಯವಿಲ್ಲ. ಮೊದಲೇದು ವಯಸ್ಸು ಅವ್ರ ಜೊತೆ ಇಲ್ಲ, ಎರಡನೇದು ಆರೋಗ್ಯ ಅವ್ರ ಜೊತೆಗಿಲ್ಲ, ಮೂರನೇದು ಕಾರ್ಯಕರ್ತರು ಅವ್ರ ಜೊತೆ ಇಲ್ಲ, ನಾಲ್ಕನೇದು ಪಕ್ಷದ ಲಾಂಛನ ಪಕ್ಷ ಎರಡು ಅವ್ರ ಜೊತೆ ಇಲ್ಲ. ಇವರಿಂದ ರಾಜಕೀಯವಾಗಿ ಭಾರತೀಯ ಜನತಾ ಪಾರ್ಟಿಗೆ ಕಿಂಚಿತ್ತೂ ಲಾಭ ಇಲ್ಲ. ಒಂದು ವಿಷಯವನ್ನು ನೆನಪು ಮಾಡ್ಕೋಬೇಕು, ಏನಂದ್ರೆ ಅಜಿತ್ ಪವಾರ್ ಪತ್ನಿ ಸುನೇತಾ ಸುನೇತ್ರಾ ಪವಾರ್ ಬಾರಾಮತಿಯಲ್ಲಿ ಚುನಾವಣೆಗೆ ಲೋಕಸಭಾ ಚುನಾವಣೆ ನಿಂತ ಸಂದರ್ಭದಲ್ಲಿ ಇದೇ ಆಶಾ ತಾಯಿ ಮತ್ತೆ ಕಾಂಪ್ರಮೈಸಿಗೆ ಪ್ರಯತ್ನ ಮಾಡಲಿಕ್ಕೆ ಅಜಿತ್ ಪವಾರ್ ಪ್ರಯತ್ನ ಮಾಡಿದ್ರು. ಸುಪ್ರಿಯಾ ಸುಳೆಯನ್ನ ಎದುರುಗಡೆ ಚುನಾವಣೆಗೆ ನಿಲ್ಲಿಸ್ಬೇಡ್ರಿ ಅಂತ. ಅವತ್ತು ಅಜಿತ್ ಪವಾರ್ ಹೇಳಿದಾಗ ಇದೇ ಶರದ್ ಪವಾರ್ ಹೇಳಿದ್ರು, ಯಾವುದೇ ಕಾರಣಕ್ಕೂ ನಾವು ಚುನಾವಣಾ ಕಣದಿಂದ ಹಿಂದೆ ಸರ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಎರಡು ಕುಟುಂಬಗಳ ಬ ಬೇರೆ ಬೇರೆ ಆದರೂ ಪರವಾಗಿಲ್ಲ, ಈ ಬಾರಿಯ ಚುನಾವಣೆಯಲ್ಲಿ ನನ್ನ ಜೊತೆ ಹೋರಾಟ ಈ ಹೋರಾಟಕ್ಕೆ ನಾವು ಸಿದ್ಧ ಅಂತ ಇದೇ ಶರದ್ ಪವಾರ್ ಹೇಳಿದರು. ಶರದ್ ಪವಾರ್ ಎಂಥ ದುರುಳ ಅಂದರೆ, ಎಂಥ ಮೋಸಗಾರ, ವಂಚಕ, ಎಂಥ ನೀಚ ಅಂದರೆ ಏನು ಬೇಕಾದರೂ ರಾಜಕಾರಣಕ್ಕೋಸ್ಕರ ಮಾಡುವಂಥ ಮನುಷ್ಯ. ಕಾಂಗ್ರೆಸ್ನ ಸೋನಿಯಾ ಗಾಂಧಿಯನ್ನು ವಿರೋಧಿಸಿ ಕಾಂಗ್ರೆಸ್ ಬಿಟ್ಟು ಹೊರಗಡೆ ಬಂದು ಹೊಸ ಪಕ್ಷ ಮಾಡಿದ್ದಿತ್ತ. ಸೋನಿಯಾ ಗಾಂಧಿ ವಿದೇಶಿ ಮಹಿಳೆ, ಆಕೆಯನ್ನು ಈ ದೇಶವನ್ನು ಆಳ್ಲಿಕ್ಕೆ ಹೆಂಗೆ ಬಿಡಬೇಕು ಅಂತ ಅದೇ ಕಾಂಗ್ರೆಸ್ ಜೊತೆ ಸಖ್ಯವನ್ನು ಮಾಡಿ ಸರ್ಕಾರ ರಚಿಸ್ತಾರೆ. ಅಷ್ಟೇ ಅಲ್ಲ, ಈ ಮನುಷ್ಯ ಹಿಂದುತ್ವದ ವಿರೋಧಿ ಹೇಗೆ ಅಂದರೆ, ಮುಂಬೈ ಬಾಂಬ್ ಬ್ಲಾಸ್ಟ್ ಆದ ಸಂದರ್ಭದಲ್ಲಿ ಹನ್ನೆರಡು ಜ ಜಾಗದಲ್ಲಿ ಬಾಂಬ್ ಬ್ಲಾಸ್ಟ್ ಆದಾಗ ಹದಿಮೂರನೇ ಜಾಗದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿತ್ತು ಅಂತ ಹೇಳ್ತಾರೆ. ಯಾವುದಾ ಜಾಗ ಅಂದ್ರೆ ಮಜ್ಜಿ ಬಂದರ್ ಅಂತ ಒಂದು ಪ್ರದೇಶ ಇದೆ, ಮಮ್ಮದಲ್ಲಿ ರೋಡಿಂದ ಬಲಗಡೆ ಹೋಗ್ಬೇಕು, ಅದು ಮುಸಲ್ಮಾನ ಬಾಹುಳ್ಯ ಪ್ರದೇಶ. ಅಲ್ಲಿ ಕೂಡ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ. ಅಂದ್ರೆ ಮುಸಲ್ಮಾನರು ಕೂಡ ಇದರಲ್ಲಿ ಆಹುತಿಯಾಗಿದ್ದಾರೆ ಬಾಂಬ್ ಬ್ಲಾಸ್ಟ್ನಲ್ಲಿ, ಕೇವಲ ಹಿಂದೂಗಳಲ್ಲ ಅಂತ ಬಿಂಬಿಸುವ ಪ್ರಯತ್ನವನ್ನು ಈ ಮನುಷ್ಯ ಮಾಡಿದರು. ಮುಂದೆ ಕೃಷ್ಣ ಆಯೋಗದ ತನಿಖೆಯ ಸಂದರ್ಭದಲ್ಲಿ ಈತ ಸ್ವತಃ ಒಪ್ಕೋತಾರೆ, ಯಾಕೆ ಹಿಂಗೆ ಮಾಡಿದ್ರೆ ಅಂದ್ರೆ, ಇಲ್ಲ ಎಲ್ಲ ಮುಸಲ್ಮಾನರ ಮೇಲೆ ಬಂದ್ಬಿಡುತ್ತೆ, ಮುಸಲ್ಮಾನರ ಈ ರೀತಿ ಮಾಡಿದ್ದಾರೆ ಅಂತ ದೊಡ್ಡದಾದಂಥ ಆರೋಪವು ಕಳಂಕ ಬಂದ್ಬಿಡತ್ತೆ, ಅದಕ್ಕೆ ಮುಸಲ್ಮಾನರ ಪ್ರದೇಶದಲ್ಲಿಯೂ ಬಾಂಬ್ ದಾಳಿ ಆಗಿದೆ ಅಂದ್ಬಿಟ್ರೆ ಆವಾಗ ಅದು ಬ್ಯಾಲೆನ್ಸ್ ಆಗತ್ತೆ ಅಂತ ನಾನು ಹಿಂಗೆ ಮಾಡಿದೆ ಅಂತ ಇದೇ ಮನುಷ್ಯ ಹೇಳ್ತಾರೆ. ಈತನ ದಾವೂದ್ ಇಬ್ರಾಹಿಮನ ಸಖ್ಯದ ಬಗ್ಗೆ ಇಡೀ ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಎಲ್ರಿಗೂ ಗೊತ್ತು. ಶರದ್ ಪವಾರ್ ತನ್ನನ್ನು ತಾನು ಸ್ವಯಂ ಘೋಷಿಸಿಕೊಂಡಂಥ ಮನುಷ್ಯ, ಏನಂತ ಚಾಣಕ್ಯ ಅಂತ. ಆದ್ರೆ ಇನ್ನೊಬ್ಬ ಚಾಣಕ್ಯ ದಿಲ್ಲಿಯಲ್ಲಿ ಕೂತಿದ್ದಾನೆ ಅಂತ ಇವ್ರಿಗೆ ಗೊತ್ತೇ ಇರಲಿಲ್ಲ. ಆ ಚಾಣಕ್ಯ ಈತನ ಪಕ್ಷವನ್ನೇ ನಿರ್ನಾಮ ಮಾಡಬಲ್ಲ ಅಂತೂ ಈತಗೆ ಗೊತ್ತಿರಲಿಲ್ಲ. ಇಷ್ಟು ದಿವಸ ಹಮ್ಮು ಬಿಮ್ಮಿನಿಂದ ಓಡಾಡಿದ ಮನುಷ್ಯ ಈಗ ಹೇಗಾದರೂ ಮಾಡಿ ಮತ್ತೆ ಒಂದಾಗಬೇಕು. ಒಂದಾಗಬೇಕಾದಂಥ ಅನಿವಾರ್ಯತೆ ಯಾರಿಗಿದೆ? ಒಂದಾಗಬೇಕಾದಂಥ ಅನಿವಾರ್ಯತೆ ಶರದ್ ಪವಾರ್ಗಿದೆ.
ಒಂದು ವೇಳೆ ಬೇಕಾದ್ರೆ ಕುಟುಂಬ ಒಂದಾಗಬೇಕು ಅಂತ ಅಜಿತ್ ಪವಾರ್ಗೂ ಇದ್ರೂ ಇರಬಹುದು, ಎಲ್ಲ ಒಂದಾಗ್ಬಿಡೋಣ ಅಂತ. ಭಾರತೀಯ ಜನತಾ ಪಾರ್ಟಿಗೆ ಏನು ದರ್ದಿದೆ ರೀ? ಇವ್ರನ್ನ ಸೇರಿಸ್ಕೊಂಡು, ಈ ಲಯಬಿಲಿಟಿಗಳನ್ನ ಸೇರಿಸ್ಕೊಂಡು, ಈ ಕಳಂಕಿತ ಭ್ರಷ್ಟ ವಂಶ ಪಾರಂಪರ್ಯದ ರಾಜಕಾರಣದವ್ರನ್ನ ಸೇರಿಸ್ಕೊಂಡು ಭಾರತೀಯ ಜನತಾ ಪಾರ್ಟಿಗೆ ಯಾವ ಗೆಲುವನ್ನು ಸಾಧಿಸಬೇಕಾಗಿದೆ, ಯಾವ ಹೆಸರನ್ನು ಸಂಪಾದನೆ ಮಾಡಬೇಕಾಗಿದೆ? ಈಗಾಗಲೇ ವಾಷಿಂಗ್ ಮಷೀನ್ ಅಂತ ಭಾರತೀಯ ಜನತಾ ಪಾರ್ಟಿಗೆ ಹೆಸರಿದೆ. ಯಾರ ಕಳಂಕಿತರಿದ್ದಾರೋ ಅವ್ರು ಭಾರತೀಯ ಜನತಾ ಪಾರ್ಟಿಗೆ ಬಂದರೆ ಅವ್ರಿಗೆ ನಿರ್ಮಾ ಸೋಪ್ ಹಚ್ಚಿ ಸ್ನಾನ ಮಾಡಿಸಿ ಹೊರಗಡೆ ಕಳಿಸ್ತಾರೆ, ಅವ್ರ ಅವತ್ತಿಗೆ ಕಳಂಕರಹಿತರಾಗ್ಬಿಡ್ತಾರೆ ಅಂತ ರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ದೊಡ್ಡದಾದ ಕಳಂಕ ಭಾರತೀಯ ಜನತಾ ಪಾರ್ಟಿ ಮೇಲಿದೆ, ನರೇಂದ್ರ ಮೋದಿ, ಅಮಿತ್ ಶಾ ಮೇಲಿದೆ. ನರೇಂದ್ರ ಮೋದಿ ಯಾವತ್ತೂ ಇಂಥ ಕಳಂಕವನ್ನು ಅಂಟಿಸ್ಕೊಂಡ ಮನುಷ್ಯ ಅಲ್ಲ. ಆದರೆ ಈ ಒಬ್ಬ ಅಜಿತ್ ಪವಾರ್ನ ತೆಗೆದುಕೊಂಡದ್ದಕ್ಕೆ ಯಾವ ಮಟ್ಟಿಗೆ ಅವಮಾನ ಆಗಿದೆ ಅಂದರೆ ಭಾರತೀಯ ಜನತಾ ಪಾರ್ಟಿಗೆ. ಆದರೆ ಅದನ್ನು ಮೀರಿ ಈ ಬಾರಿಯ ಫಲಿತಾಂಶ ಬಂದಿದ್ದರಿಂದಾಗಿ ಅದು ಹಿನ್ನೆಲೆಗೆ ಹೊರಟೋಯ್ತು. ಅಜಿತ್ ಪವಾರ್ ರಾಜಕಾರಣದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಜೊತೆಗೆ ಸೇರಿದ್ದು ಭಾರತೀಯ ಜನತಾ ಪಾರ್ಟಿ ಸದೃಢಗೊಳ್ಳಿಕ್ಕೆ ಸಾಧ್ಯ ಆಯಿತು. ಏಕನಾಥ್ ಶಿಂದೆ ಹಿಂದಿನದ ಹಾಗೆ ಮೆರೆಯಲಿಕ್ಕೆ, ತಾನೊಬ್ಬ ತುರ್ರಂ ಖಾನ್ ಅಂತ ತೋರಿಸ್ಕೊಳ್ಳದೆ ಇರಲಿಕ್ಕೆ ಸಾಧ್ಯ ಆಯಿತು, ಆತನನ್ನು ತಹಬಂದಿಗೆ ತರಲಿಕ್ಕೆ ಸಾಧ್ಯ ಆಯಿತು ಅಂತ ಒಂದು ನಾರೇಟಿವ್ ಸೃಷ್ಟಿ ಆಯಿತು. ಇರಲಿ ವಿಷಯ, ಮತ್ತು ಅದನ್ನೇ ಪ್ರಸ್ತಾಪ ಮಾಡೋದು ಬೇಡ, ಪ್ರಚ ಪ್ರಚ ಮಾಡೋದು ಬೇಡ. ವಿಷಯ ಈಗ ಶರದ್ ಪವಾರ್ನನ್ನ ಭಾರತೀಯ ಜನತಾ ಪಾರ್ಟಿ ಸೇರಿಸ್ಕೋಬೇಕು ಬೇಡ ಅನ್ನೋದು. ಅಜಿತ್ ಪವಾರ್ ಏನೋ ಈ ಕ್ಷಣದಲ್ಲಿ ಭಾವನಾತ್ಮಕವಾಗಿ ಶರದ್ ಪವಾರ್ನ ಜೊತೆಗೆ ಚಿಕ್ಕಪ್ಪ ಅನ್ನೋ ಕಾರಣಕ್ಕೆ ಸೇರಿಸ್ಕೊಂಡ್ಬಿಡ್ಬೋದು. ಆದರೆ ಭಾರತೀಯ ಜನತಾ ಪಾರ್ಟಿಯ ಮೈತ್ರಿಕೂಟದಲ್ಲಿ ಇವರು ಬರಬೇಕಲ್ಲ, ಅದು ಇರುವಂಥ ತಾಂತ್ರಿಕ ವಿಷಯ. ಈಗ ಮೇಲ್ಗಡೆ ಕೂತಿರೋರು ಇದಾರಲ್ಲ, ಬಾಗಿಲು ಹಾಕಿ ಆಗಿದೆ, ಅಂಗಡಿ ಬಾಗಿಲು ಹಾಕಿ ಆಗಿ ಹೋಯ್ತು. ಈಗ ಶರದ್ ಪವಾರ್ದ ಅಂಗಡಿ ನಡೀತಾ ಇಲ್ಲ, ವ್ಯಾಪಾರ ಬಂದಾಗಿದೆ. ಈತ ಒಬ್ಬ ಪಕ್ಕಾ ವ್ಯಾಪಾರಿ. ಈತ ಈತ ರಾಜಕಾರಣವನ್ನು ಮಾಡೋದಿಲ್ಲ, ವ್ಯಾಪಾರ ಮಾಡ್ತಾರೆ. ರಾಜಕಾರಣವನ್ನು ವ್ಯಾಪಾರಕ್ಕೆ ಬಳಸ್ತಾರೆ. ಹೇಗೆ ಬಳಸ್ತಾರೆ ಅಂತಂದ್ರೆ, ಅದಾನಿ ಹೆಸರನ್ನು ಹೇಳಬೇಡ ಅಂತ ರಾಹುಲ್ ಗಾಂಧಿ ಹೇಳಿದರು. ಯಾವ ಕಾರಣಕ್ಕೆ? ಅದಾನಿ ಭಾರಿ ಒಳ್ಳೆ ವ್ಯಾಪಾರಿ, ಆದ್ದರಿಂದ ಉದ್ಯಮದಾರ, ಆತನ ಬಳಸಬೇಡಿ ಅಂತಲ್ಲ. ತನಗೆ ಸಹಾಯ ಆಗಬೇಕು ಅಂದ್ರೆ ಅದಾನಿ ಬೇಕಾಗತ್ತೆ, ನೀ ಆತನ ಹೆಸರನ್ನ ಹೇಳಿ ಕಳಂಕಿತ ಮಾಡಬೇಡ ಅನ್ನೋ ಕಾರಣಕ್ಕೋಸ್ಕರ ಈತ ಬಳಸ್ಕೊಳ್ತಾ ಇರುವಂಥದ್ದು. ಬೇರೆ ಏನೂ ಉದ್ದೇಶ ಇರೋದಿಲ್ಲ ಅಲ್ಲಿ. ಅಲ್ಲಿ ಅದಾನಿ ಹೆಸರು ಹೇಳೋದ್ರಿಂದ ಬೇರೆ ಯಾವುದೇ ರೀತಿಯಾದಂಥ ವೈಪರೀತ್ಯ ಆಗ್ತದೆ ಅಂತಲ್ಲ. ಯಾವ ಸಂದರ್ಭದಲ್ಲಿ ಹೇಗೆ ಯಾವುದನ್ನು ಬಳಸ್ಕೋಬೇಕು ಅಂತ ಅತಿ ಚೆನ್ನಾಗಿ ಗೊತ್ತಿರುವಂಥ ನೀಚಾತಿ ನೀಚ ಯಾರಾದರೂ ಇದ್ರೆ ಅದು ಶರದ್ ಪವಾರ್, ಇನ್ನೊಬ್ಬರಲ್ಲಿ ಸಾಧ್ಯವೇ ಇಲ್ಲ. ಈ ಅಜಿತ್ ಪವಾರ್ ಏನು ಸಾಮಾನ್ಯ ಅಲ್ಲ, ಈತ ಭಾರಿ ಒಳ್ಳೆಯವನು, ಈತ ಯಾವುದೇ ಕಳಂಕ ಇರಲಾರ್ದಂಥ ಮನುಷ್ಯ ಅಂತ ಖಂಡಿತ ಅನ್ಕೋಬೇಡಿ. ಶರದ್ ಪವಾರ್ ಇವರೆಲ್ಲ ಹೆಂಗಂದ್ರೆ ಪಾರ್ಟ್ನರ್ಸ್ ಆಫ್ ಕ್ರೈಮ್ ಅಂತ, ಅಪರಾಧದ ಪಾಲ್ದಾರರು ಇವರಿಬ್ರು. ಈಗ ಭಾರತೀಯ ಜನತಾ ಪಾರ್ಟಿ ಜೊತೆ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಇವರನ್ನ ಒಳ್ಳೆಯವರು, ಪ್ರಾಮಾಣಿಕರು ಅಂತ ನಾವು ಬಿಂಬಿಸ್ಲಿಕ್ಕೆ ಆಗೋದಿಲ್ಲ. ಭಾರತೀಯ ಜನತಾ ಪಾರ್ಟಿಗೆ ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಏನೂ ಆಗಬೇಕಾಗಿಲ್ಲ. ಮೊದಲನೇದಾಗಿ ಅಲ್ಲಿ ಲಾಕ್ಸ್ ಲೋಕಸಭಾ ಚುನಾವಣೆ ಇಲ್ಲ, ಇನ್ನು ಐದು ವರ್ಷದವರೆಗೂ ವಿಧಾನಸಭಾ ಚುನಾವಣೆ ಇಲ್ಲ. ಇರೋದು ಬೃಹನ್ ಮುಂಬೈ ನಗರ ಪಾಲಿಕೆ ಚುನಾವಣೆ. ಆ ಚುನಾವಣೆಯಲ್ಲಿ ಗೆದ್ರು ಸೋತರು ಕೇಂದ್ರ ರಾಜಕಾರಣದಲ್ಲಿ ಯಾವ ವ್ಯತ್ಯಾಸ ಆಗೋದಿಲ್ಲ, ವಿಧಾನಸಭೆಯಲ್ಲೂ ಯಾವ ವ್ಯತ್ಯಾಸ ಆಗೋದಿಲ್ಲ. ಗೆದ್ರೆ ಲಾಭ, ಸೋತ್ರೆ ನಷ್ಟ ಇಲ್ವೇ ಇಲ್ಲ. ಸಂಖ್ಯಾಬಲದಿಂದ ಮಹಾವಿಕಾಸ್ ಅಘಾಡಿಯನ್ನು ಸಂಪೂರ್ಣ ಮುಗಿಸಿದೆ ಅಂತ ಹೇಳಲಿಕ್ಕೆ ಮಹಾವಿಕಾಸ್ ಅಘಾಡಿ ಅನ್ನೋದು ಅಸ್ತಿತ್ವದಲ್ಲೇ ಇಲ್ಲ. ಅಲ್ಲಿಯ ನಾನಾ ಪಟೋಲೆ, ಕಾಂಗ್ರೆಸ್ನ ನಾನಾ ಪಟೋಲೆ ರಾಜೀನಾಮೆ ಕೊಟ್ಟಾಗಿ ಹೋಗಿದೆ. ಕಾಂಗ್ರೆಸ್ಸು ತನ್ನ ಶವದ ಪೆಟ್ಟಿಗೆಗೆ ತಾನೇ ಮೊಳೆಯನ್ನು ಹೊಡ್ಕೊಂಡು ಆಗಿ ಹೋಗಿದೆ. ಏಕನಾಥ್ ಶಿಂದೆ ಯಾವ ದ ತುರ್ರಂ ಖಾನ್ ಅಂತೇಳಿ ಬಿಂಬಿಸ್ಕೊಂಡಿದ್ರು, ಅವ್ರದ್ದು ಈಗೆಲ್ಲ ಅಡಗಿದೆ, ಎಷ್ಟು ಅಡಗಬೇಕೋ ಅಷ್ಟು ಅಡಗಿಸಿದ್ದಾರೆ ದೇವೇಂದ್ರ ಫಡ್ನವೀಸ್ ಅವರು. ಹೀಗಾಗಿ ಭಾರತೀಯ ಜನತಾ ಪಾರ್ಟಿ ಇಬ್ಬರನ್ನ ಹೊರಗೆ ಹೋಗುವ ಹಾಗೆ ನೋಡ್ಕೋಬೇಕು. ಒಂದು, ಏಕನಾಥ್ ಶಿಂದೆಯ ಬಣ ಪ್ರಬಲ ಆಗಲಾರ್ದ ಹಾಗೆ ನೋಡ್ಕೋಬೇಕು. ಯಾವತ್ತಿದ್ರೂ ಆತ ಡೇಂಜರೇ. ಆತನ ಆಟೋ ಠಾಣಾ ಕಡೆ ಬೇಕಾ ಠಾಣಾ ಕಡೆ ತಿರುಗ್ತದೆ, ರಿಕ್ಷಾ ಬೇಡ ಅಂತಂದ್ರೆ ಈ ಕಡೆ ಮುಂಬೈ ಕಡೆ ತಿರುಗತ್ತೆ. ಆತ ಆಟೋ ಡ್ರೈವರ್ ನೆನ್ಪಿಟ್ಕೋಬೇಕು. ಗಾಡಿ ತಿರುಗಿಸೋದು ಭಾಳ ಸುಲಭ, ಬೇರೆ ವೆಹಿಕಲ್ ಥರ ಅಲ್ಲ ಅದು. ಹಿಂಗೆ ಬೇಕಾ ಹಿಂಗೆ ಹೋಗುತ್ತೆ, ಹಿಂಗೆ ಬೇಕಾ ಹಿಂಗೆ ಹೋಗುತ್ತೆ, ಆ ಥರ ತಿರುಗಿಸುವಂಥ ಡೇಂಜರ್ ಮನುಷ್ಯ. ಆತನ ಪ್ರಾಬಲ್ಯ ಕಡಿಮೆ ಆಗುವ ಹಾಗೆ ನೋಡಬೇಕಾದಂಥ ಅನಿವಾರ್ಯತೆ ಇದೆ. ಎರಡನೇದ್ದು, ಈ ಕುಟುಂಬ ಇದೆಯಲ್ಲ, ಶರದ್ ಪವಾರ್ ಅಜಿತ್ ಪವಾರ್ ಕುಟುಂಬ, ಈ ಕ ಕುಟುಂಬದ ಲಯಬಿಲಿಟಿಯನ್ನು ಕಡಿಮೆ ಮಾಡಿಕೊಂಡು ಇಂಥ ಕಳಂಕಿತರ ಜೊತೆ ಗುರುತಿಸಿಕೊಳ್ಳಾರ್ದಾಗೆ ಸ್ವತಂತ್ರವಾಗಿ ಪಕ್ಷವನ್ನು ಮುನ್ನಡೆಸುವ ಅಗತ್ಯತೆ ಇದೆ. ಉದ್ಧವ್ ಠಾಕ್ರೆ ಅಂತೂ ಮುಗಿದೋಗಿದೆ ಬಿಡೆ ಕತೆ, ಅಂತ ಇನ್ನು ಉಸಿರೆತ್ತಲಾರ್ದ ಹಾಗೆ ಮಾಡಿದ್ದಾರೆ ಅಮಿತ್ ಶಾ ಅವರು. ಆದರೆ ಈಗ ಆಶಾ ತಾಯಿ ಕೊಟ್ಟಿರುವ ಹೇಳಿಕೆಯಿಂದ ಪ್ರಫುಲ್ ಪಟೇಲ್ ಚಂಗನೆ ಜಿಗದ್ರಲ್ಲ, ಆ ಜಿಗದಾಗ ನನಗೆ ಆತಂಕ ಶುರುವಾಯಿತು. ಈ ಪ್ರಫುಲ್ ಪಟೇಲು ನಾಳೆ ಬೆಳಗ್ಗೆ ಹೋಗಿ ಅಮಿತ್ ಶಾನ ಕಾಲು ಹಿಡಿದು ಅಜಿತ್ ಪವಾರ್ ಕರ್ಕೊಂಡೋಗಿ ಹೆಂಗಾದ್ರೂ ಮಾಡಿ ನಾವು ನೀವು ಒಂದಾಗ್ಬಿಡೋಣ ಅಂತ ಅಜಿತ್ ಪವಾರ್ ಶರದ್ ಪವಾರ್ ಒಂದು ಮಾಡಿ ಭಾರತೀಯ ಜನತಾ ಪಾರ್ಟಿ ಜೊತೆ ಸೇರಿಸಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಈ ಸಂಚಿಕೆಯ ಮಾಹಿತಿಯನ್ನು ತಮ್ಮೆದುರಿಗೆ ಇಟ್ಟದ್ದು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.